ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಅವಲಕ್ಕಿ ಗಿಣ್ಣು ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. 1 ಕಪ್ ಬೆಲ್ಲ, 1 ಕಪ್ ಅವಲಕ್ಕಿ, ಗಟ್ಟಿ ಅವಲಕ್ಕಿ, 1 ಕಪ್ ರವೆ, 1 ಕಪ್ ಕಾಯಿ ತುರಿ, ಏಲಕ್ಕಿ ಸಕ್ಕರೆ ಪುಡಿ ಮಾಡಿಟ್ಕೊಂಡಿರೋದು ಸ್ವಲ್ಪ. ಸ್ಟವ್ ಮೇಲೆ ಪ್ಯಾನ್ ಇಟ್ಟು ರವೆನ ಹುರ್ಕೊಳ್ಳೋಣ ಲೈಟಾಗಿ ಚೆನ್ನಾಗಿ. ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಲೀಟ್ರು ನಾರ್ಮಲ್ ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಲೋಟ ಗಿಣ್ಣಾಲು ಫಸ್ಟ್ ದಿನದ್ದು, ಅದನ್ನ ಇವಾಗ ಹಾಲು ಒಳಗಡೆ ಹಾಕ್ಕೊಳ್ಳೋಣ. 1 ಕಪ್ ಆಗೋಷ್ಟು ಬೆಲ್ಲ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನೇ ಹಾಕ್ತಾ ಇದ್ದೀನಿ. ಗಿಣ್ಣು ಸಿಗೋದೇ ಅಪರೂಪ, ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದು ಅವಲಕ್ಕಿ ಗಿಣ್ಣು. ಸಣ್ಣ ಉರಿಲಿ ಇಟ್ಕೊಂಡು ಕೈ ಆಡಿಸೋಣ, ತಳ ಹತ್ತೋ ಚಾನ್ಸಸ್ ಇರುತ್ತೆ. ಈಗ 1 ಕಪ್ ಹುರಿದಿಟ್ಕೊಂಡಿರೋ ರವೆ ಹಾಕೋಣ. ಹಾಕ್ಬಿಟ್ಟು ಹಾಗೆ ಕೈ ಆಡಿಸ್ತಾ ಇರೋಣ. 1 ಕಪ್ ತೊಳೆದಿಟ್ಕೊಂಡಿರೋ ಅವಲಕ್ಕಿನ ಇದ್ರ ಜೊತೆ ಸೇರಿಸ್ಕೊಳ್ಳೋಣ. ಅದ್ರ ಜೊತೆಗೆ 1 ಕಪ್ ತೆಂಗಿನ ತುರಿನ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಏಲಕ್ಕಿ ಪುಡಿನೂ ಸೇರಿಸ್ಕೊಂಡು ಮಿಕ್ಸ್ ಮಾಡೋಣ ಚೆನ್ನಾಗಿ. ಈ ಅವಲಕ್ಕಿ ಗಿಣ್ಣು 10 ನಿಮಿಷದಲ್ಲೆಲ್ಲ ರೆಡಿ ಆಗುತ್ತೆ. ಸೊ ನೋಡಿ, ಗಟ್ಟಿಯಾಗ್ತಾ ಬರ್ತಾ ಇದೆ. ಈ ಅದಕ್ಕೆ ಬರಬೇಕು. ಹಾರಿದ ಮೇಲೆ ಈ ಥರ ಗಟ್ಟಿಯಾಗಿ ಚೆನ್ನಾಗಾಗಿದೆ ನೋಡಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.